ಲೋಕಸಭೆಯ ಪ್ರಚಾರಕ್ಕೆ ಬಿಜೆಪಿ ಜೆಡಿಎಸ್ ಬಿಗ್ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಒಂದೇ ವೇದಿಕೆಯಲ್ಲಿ ಪ್ರಧಾನಿಯವರನ್ನ ಜೊತೆಗೆ ಮಾಜಿ ಪ್ರಧಾನಿ ಪ್ರಚಾರವನ್ನ ಮಾಡ್ತಾರೆ ಅನ್ನುವಂತಹ ವಿಚಾರ. ಪ್ರಧಾನಿ ಮೋದಿಯವರು ದೇವೇಗೌಡರ ಜಂಟಿ ಪ್ರಚಾರಕ್ಕೆ ಪ್ಲಾನ್ ಅನ್ನ ಕೂಡ ಈಗಾಗಲೇ ರೂಪಿಸಲಾಗ್ತಾ ಇದೆ. ಬೃಹತ್ ಸಮಾವೇಶಗಳ ವೇದಿಕೆಯಲ್ಲಿ ಮೋದಿಯವರು ಜೊತೆಗೆ ಎಚ್ ಡಿ ಡಿ ಅವರ ಹವಾ ಕಾಣಿಸಲಿದೆ. ಎಲೆಕ್ಷನ್ ಕ್ಯಾಂಪೇನ್ಗೆ ಕಮಲದಳ ನಾಯಕರ ಒಗ್ಗಟ್ಟಿನ ಮಂತ್ರವನ್ನ ಈಗಾಗಲೇ ಜಪಿಸ್ತಾ ಇರುವಂತದ್ದು. ರಾಜ್ಯದಲ್ಲಿ ನಡೆಯುವಂತಹ ಮೋದಿಯವರ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ ಎಚ್ ಡಿ ಡಿ ಅವರು. ಇನ್ನು ಮೈತ್ರಿ ನಾಯಕರಿಗೆ ಸವಾಲಾಗಿರುವಂತಹ ಕ್ಷೇತ್ರದಿಂದಲೇ ಜಂಟಿ ಪ್ರಚಾರವನ್ನ ಆರಂಭ ಮಾಡ್ತಾರೆ. ಮೋದಿಯವರ ಸಮಾವೇಶದಲ್ಲಿ ಭಾಗವಹಿಸಲು ಇನ್ನು ದೇವೇಗೌಡರು ಕೂಡ ಗ್ರೀನ್ ಸಿಗ್ನಲ್ ನೀಡಿದ್ದಾರಂತೆ. ಒಂದೇ ವೇದಿಕೆ ಮೇಲೆ ಎಚ್ ಡಿ ಡಿ ಮೋದಿಯವರ ಅಬ್ಬರಕ್ಕೆ ರಣತಂತ್ರವನ್ನ ಈಗಾಗಲೇ ರೂಪಿಸಲಾಗ್ತಾ ಇದೆ. ಒಂದೇ ವೇದಿಕೆಯ ಮೇಲೆ ಹಾಲಿ ಮತ್ತು ಮಾಜಿ ಪ್ರಧಾನಿಗಳು ಕಾಣಿಸಿಕೊಳ್ಳುವಂಥದ್ದು. ಎಸ್, ಲೋಕ ಪ್ರಚಾರಕ್ಕೆ ಈಗಾಗಲೇ ಬಿಜೆಪಿ ಜೆಡಿಎಸ್ ಬಿಗ್ ಪ್ಲಾನ್ ಅನ್ನ ಕೂಡ ಮಾಡಿಕೊಂಡಿರುವಂಥದ್ದು. ಅತಿ ಹೆಚ್ಚು ಸೀಟ್ಗಳನ್ನ ಪಡೆದುಕೊಳ್ಬೇಕು ಲೋಕಸಭೆಯ ಚುನಾವಣೆಯಲ್ಲಿ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನ ಆಸೆ ಇದ್ದೇ ಇರುತ್ತೆ, ಅಷ್ಟೂ ಕ್ಷೇತ್ರವನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಅತಿ ಹೆಚ್ಚಿನ ಸ್ಥಾನವನ್ನ ಪಡೆದುಕೊಳ್ಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ಲಾನ್ ಅನ್ನ ಕೂಡ ರೂಪಿಸಲಾಗ್ತಾ ಇರುವಂತದ್ದು. ಒಂದೇ ವೇದಿಕೆಯಲ್ಲಿ ಹಾಲಿ ಪ್ರಧಾನಿ ಮಾಜಿ ಪ್ರಧಾನಿಯ ಪ್ರಚಾರಕ್ಕೆ ಈಗಾಗಲೇ ರಣತಂತ್ರವನ್ನ ಕೂಡ ರೂಪಿಸಲಾಗ್ತಾ ಇದೆ. ಪ್ರಧಾನಿ ಮೋದಿಯವರು ಇನ್ನು ದೇವೇಗೌಡರ ಜಂಟಿ ಪ್ರಚಾರಕ್ಕೆ ಈಗಾಗಲೇ ಪ್ಲಾನ್ ಅನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಬೃಹತ್ ಸಮಾವೇಶಗಳ ವೇದಿಕೆಯಲ್ಲಿ ಕಾಣಿಸಿಕೊಳ್ತಾರೆ ಮೋದಿಯವರು ಜೊತೆಗೆ ದೇವೇಗೌಡರು. ಎಸ್, ಇನ್ನು ಎಲೆಕ್ಷನ್ ಕ್ಯಾಂಪೇನ್ಗೆ ಕಮಲದಳ ನಾಯಕರ ಒಗ್ಗಟ್ಟಿನ ಮಂತ್ರ ಇದಾಗಿರುವಂಥದ್ದು. ರಾಜ್ಯದಲ್ಲಿ ನಡೆಯುವಂತಹ ಮೋದಿ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ ದೇವೇಗೌಡರು. ಮೈತ್ರಿ ನಾಯಕರಿಗೆ ಸವಾಲಾಗಿರುವಂತಹ ಕ್ಷೇತ್ರಗಳಿಂದಲೇ ಜಂಟಿ ಪ್ರಚಾರವನ್ನ ಇಬ್ರು ಕೂಡ ಆರಂಭ ಮಾಡ್ತಾ ಇದ್ದಾರೆ. ಒಂದಿಗೆ ಒಂದೇ ವೇದಿಕೆ ಮೇಲೆ ಇಬ್ರು ಪ್ರಧಾನಿಗಳು ಕಾಣಿಸಿಕೊಳ್ಳುವಂಥದ್ದು, ಹಾಲಿ ಮತ್ತು ಮಾಜಿ ಪ್ರಧಾನಿಗಳು ಕಾಣಿಸಿಕೊಳ್ಳುವಂಥದ್ದು. ಜೊತೆಗೆ ಮೋದಿಯವರ ಸಮಾವೇಶದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಈಗಾಗಲೇ ದೇವೇಗೌಡರು ಕೂಡ ಗ್ರೀನ್ ಸಿಗ್ನಲ್ ಅನ್ನ ನೀಡಿದ್ದಾರಂತೆ.